ಈ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ಆರಾಧ್ಯ ಗುರುಗಳು ಪರಮ ಪೂಜನೀಯ ಶ್ರೀ ಮ ಘ ಚ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಪವಿತ್ರ ಪಾದಗಳಿಗೆ ಹಣೆಮಣೆದು ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಭಕ್ತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಮ್ಮ ಕಂಚಿನ ಕಂಠದಿಂದ ಹೇಮರೆಡ್ಡಿ ಮಲ್ಲಮ್ಮಳ ಜೀವನದ ಚಿತ್ರಣವನ್ನು ನಮಗೆಲ್ಲರಿಗೂ ತಮ್ಮ ಪುರಾಣದ ಮೂಲಕ ಸಾಂಗವಾಗಿ ನಡೆಸಿಕೊಡ್ತಕ್ಕಂಥ ಉಮರಾಣಿಯ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳವರಲ್ಲಿಯೂ ಹಾಗೂ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕರಜಗಿಯ ವೇದಮೂರ್ತಿ ಶಿವಾನಂದ ಶಾಸ್ತ್ರಿಗಳವರಲ್ಲಿಯೂ ಜೊತೆಗೆ ನಮ್ಮೂರಿನ ಪರಮಾನಂದೇವರ ಪಟ್ಟದ ಪೂಜಾರಿಗಳು ಆಗಿರ್ತಕ್ಕಂಥ ಶ್ರೀ ಶರಣಬಸವ ಪೂಜಾರಿ ಅವರಲ್ಲಿಯೂ ಹಾಗೆ ಸಂಗೀತ ಕಲಾ ಬಳಗದಲ್ಲಿಯೂ ಹಾಗೂ ತಮ್ಮೆಲ್ಲರಲ್ಲಿಯೂ ನಾನು ಶರಣು ಸಮರ್ಪಿಸುತ್ತಾ, ಪ್ರಥಮದಲ್ಲಿ ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಆದ್ಯ ಗುರು ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಶ್ರೀ ಸುನೀಲ್ ಪರಪ್ಪ ನಿಂಬಾಳ್ ಅವರು ವೇದಿಕೆಗೆ ಆಗಮಿಸಿ, ಅಥರ್ಗಾ ಗ್ರಾಮದ ಶ್ರೀ ಸುನೀಲ್ ಪರಪ್ಪ ನಿಂಬಾಳ್ ಅವರು ವೇದಿಕೆಗೆ ಆಗಮಿಸಿ ರೇಣುಕಾಚಾರ್ಯರ ಒಂದು ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ನೆರವೇರಿಸಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಸ್ವಲ್ಪ ಬೇಗನೆ ಬರಬೇಕು.
ಕಪ್ ಮಾಡ್ರಿ, ಖುಷಿ ಕಪ್ ಮಾಡ್ರಿ, ರಂಬಸ್ರಿ.
ಇವತ್ತಿನ ಮಹಾಪ್ರಸಾದದ ಒಂದು ಸೇವೆಯನ್ನ ಮಾಡಿರ್ತಕ್ಕಂಥ ನಮ್ಮ ನೆರೆಯ ಅಥರ್ಗಾ ಗ್ರಾಮದ ಶ್ರೀ ಸುನೀಲ್ ಪರಪ್ಪ ನಿಂಬಾಳ್ರವರು ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡಬೇಕು. ಹಾಗೆ ಪರಮ ಪೂಜ್ಯರಿಗೆ ಶ್ರೀ ಅನಿಲ್ ಪರಪ್ಪ ನಿಂಬಾಳ್ ಇವರು ಕೂಡ ಪರಮ ಪೂಜ್ಯರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ.
ಹಾಗೆ ಶಾಸ್ತ್ರಿಗಳಿಗೆ, ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳಿಗೆ ಶ್ರೀ ಬಾಬು ಸಾಹೇಬ್ ತೇಲಿ ಸುರ್ಪನಲ್ಲಿ ಅವರು ಕೂಡ ಮಾಲಾರ್ಪಣೆಯನ್ನ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆ ಶ್ರೀ ಪರಮಾನಂದ ಪೂಜಾರಿ ಅವರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ನೀಡುತ್ತಾ ಅವರಿಗೆ ಶ್ರೀ ಅನಿಲ್ ನಿಂಬಾಳ್ರವರು ಮಾಲಾರ್ಪಣೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆ ಕರಜಗಿಯ ಆ ವೇದಮೂರ್ತಿ ಶ್ರೀ ಶಿವಾನಂದ ಶಾಸ್ತ್ರಿಗಳು ಕೂಡ ಶ್ರೀ ಸಿದ್ದಪ್ಪ ತಳವಾರವರು ವೇದಿಕೆಗೆ ಆಗಮಿಸಿ ಅವರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಹಾಗೆ ಗವಾಯಿಗಳಾಗಿರ್ತಕ್ಕಂಥ ಶ್ರೀ ವಿರೂಪಾಕ್ಷಯ್ಯ ಗೌಡಗಾಂವ್ ಅವರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅವರಿಗೆ ಶ್ರೀ ಹನುಮಂತ ಬಕಾಟಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಗವಾಯಿಗಳು. ಹಾಗೆ ತಬಲಾ ವಾದಕರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಆಳಂದ್ ಅವ್ರಿಗೂ ಅವರಿಗೆ ಶ್ರೀ ಸಿದ್ದಪ್ಪ ಮಲ್ಲಪ್ಪ ಬಿಜ್ಜರಗಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆ ನಂದಿ ಬಸವಣ್ಣ ಆ, ಅವರ ಒಂದು ಸ್ಥಾನದಲ್ಲಿ ಆಸೀನರಾಗಿರ್ತಕ್ಕಂಥ ಕಮಲಾಪತಿ ಇವರಿಗೆ ಕೂಡ ಆ, ಬಾಬು ಕೋಲಾರ್ ಅವರು ಮಾಲಾರ್ಪಣೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಗಪ್ಪರಿ.